ಹಾವೇರಿನಲ್ಲಿ ಒಂದು ಕೆನಾಲ್ ಕಟ್ಟಿದ್ರು. ಕೆನಾಲ್ ರಾಣೆಬೆನ್ನೂರಿಂದ ಹಿಡಿದು ಕೊನೆ ತನಕ ಆ ಭಾಗದ ಕೂಡ್ಲಿಗಿ ತನಕ ಹೋಗೋ ತನಕಕ್ಕೆ ಬೇಕಾಗಿರ್ತಕ್ಕಂಥ ನೀರ್ ದಂಡ ಆಗ್ಬಿಡ್ತಾ ಇತ್ತು. ಆ ನದಿಯಿಂದೆಲ್ಲ ತೆಗೆದುಕೊಂಡು ಅದ್ರೊಳಗಡೆ ಹರಿಸ್ಕೊಂಡ್ರೆ ಆಗತ್ತ. ಅದೇ ತರ ವರುಣಾ ನದಿನೂ ಕೂಡ ಪ್ರವಾಹ ಬಂದ್ರೆ ಕ್ಯಾಚ್ಮೆಂಟ್ ಏರಿಯಾ ಜಾಸ್ತಿ ಇದೆ, ಮುಂದೆ ಎಲ್ಲ ತುಂಗಭದ್ರದಲ್ಲಿ ಸೇರ್ಕೊಂಡ್ಬಿಡುತ್ತೆ. ಗುತ್ತಲದಲ್ಲಿ ಅವೆಲ್ಲ ಪಂಚನದಿ ಸಂಗಮ ಆಗುತ್ತೆ, ಧರ್ಮ ಅವೆಲ್ಲ ಸ್ಮಾಲರ್ ಟ್ರಿಬ್ಯೂಟರೀಸ್ ಅವೆಲ್ಲ ಮುಂದೆ ತುಂಗಭದ್ರಕ್ಕೆ ಸೇರ್ಕೊಳ್ಳುತ್ತೆ. ನಮ್ ಕೈಲಿ ಏನು ಹಿಡ್ಕೊಳ್ಳಕ್ಕಾಗಲ್ಲ. ಟಿ ಬಿ ಡ್ಯಾಮ್ ಆದ್ಮೇಲೆ ಬೇಡ ಅಂದ್ರೂ ನಾವು ಆಂಧ್ರಕ್ಕೆ ಬಿಡ್ಬೇಕು, because of the topographical situation. Topography ಹಂಗಿರುವಾಗ ನಾವ್ ಇನ್ನೇನು ಮಾಡಕ್ ಆಗ್ತಿರಲ್ಲ ಅಂತ ಹೇಳಿ ಮಾಡಿದ್ದಾರೆ. Some small lift irrigation process ಬೆನ್ ಇಲ್ಲಂದಲ್ಲಿ ಮಾಡಿದ್ದಾರೆ, ಯಾರೋ ಶಾಸಕರು ಮಾಡಿದ್ದಾರೆ, ಇಲ್ಲ ಅಂತ ನಾನು ಹೇಳಲ್ಲ. ಆ ಕೆನಾಲ್ಗೋಸ್ಕರ ಲ್ಯಾಂಡ್ ಅಕ್ವೈರ್ ಮಾಡಿದ್ರು. ಎಷ್ಟು? ಒಂದು ಗುಂಟೆ, ಮೂರ್ ಗುಂಟೆ ಮ್ಯಾಕ್ಸಿಮಮ್. ಒಬ್ಬ ರೈತಂದು ಹೋಗಿರೋದು ಮೂರುವರೆ ಗುಂಟೆ ಮ್ಯಾಕ್ಸಿಮಮ್ ಎನಿ ಓನರ್ಶಿಪ್ ಹೋಗಿರೋದು. ಎಷ್ಟಿರ್ಬೋದು ಅದಕ್ಕೊಂದು ಕ್ಲೈಮು? ಪರ್ಪಸ್ ಏನು? ಇದೇ ರೈತಂಗೆ ಅನುಕೂಲ ಆಗುತ್ತೆ ನೀರಾವರಿಗೆ. ಸೊ ಇನಿಷಿಯಲಿ ಎಲ್ಲ ಒಪ್ಪಿಸ್ಕೊಂಡ್ಬಿಟ್ರು. ಏನ್ ಹೋಗಿರ್ಬೋದು ಮೂರುವರೆ ಗುಂಟೆ ಜಮೀನು, ಒಂದ್ ಗುಂಟೆಯಿಂದ ಮೂರುವರೆ ಗುಂಟೆಗೆ ಏನೋ ಒಂದ್ ಫಿಕ್ಸ್ ಮಾಡಿದ್ರು. ಅದ್ರ ಮೇಲೆಲ್ಲ ಅಪೀಲ್. ನಾನು ಅಲ್ಲಿ ಹೋದೆ, ನೋಡಿದ್ರೆ ನೂರ್ ನೂರ ಐವತ್ತು ಎಲ್ ಎ ಸಿ ಅಪೀಲ್ಗಳಿದೆ. ಹಾವೇರಿನಲ್ಲಿ ಏನ್ ಎಲ್ ಎ ಸಿ ಬರುತ್ತೆ ಅಂತ ನಾನೆಲ್ಲ ಒಂದಿನ ತೆಗೆದು ನೋಡಿದ್ರೆ ಎಲ್ಲ ಇಷ್ಟೇನೆ. ಆಯ್ತು, ಅದೆಲ್ಲ ಮಾತಾಡಿದೆ. ಎಲ್ಲ ಮಾತಾಡಿ K B J N L L ಅಂತ ಒಂದಿದೆ, ಕರ್ನಾಟಕ ಜಲಭಾಗ್ಯ ನಿಗಮ ಲಿಮಿಟೆಡ್ ಅಂತ. ಯಾರಿಗ್ ಭಾಗ್ಯವೋ ನಂಗಂತೂ ಗೊತ್ತಿಲ್ಲ ಅಂತ ಆ ಭಾಗ್ಯದ ಅಧಿಕಾರಿಗಳನ್ನೆಲ್ಲ ಸಂಪರ್ಕಿಸಿ ಕರೆಸ್ದೆ. ಅವ್ರು ಬರೋದಕ್ಕೆ ತೊಂದರೆ ಮಾಡ್ರು, ಯಾಕೆಂದ್ರೆ ಅವರೆಲ್ಲೋ ಹೆಡ್ ಕ್ವಾರ್ಟರ್ಸ್ ಬೆಳಗಾಮು ಇನ್ನೊಂದ್ ಇನ್ನೆಲ್ಲೋ ಅಂತಿದ್ದಾರೆ. ಕರ್ಸ್ದೆ, ಕರ್ಸಿ ಎಲ್ಲ ಆಯ್ತು. ಆಮೇಲೆ ಹೇಳಿದೆ, ನೋಡಿ ಇಷ್ಟಿಷ್ಟಿದೆ, ಇಷ್ಟಿಷ್ಟು ಹಣ ಆಗ್ಬೇಕು, ಇಷ್ಟು ಹಣನ ನೀವು ಮೊದಲೇ ಒಂದು ಅಕೌಂಟಲ್ಲಿ ಡೆಪಾಸಿಟ್ ಇಡ್ಬೇಕು, ಇಟ್ರೆ ನಾನು ಆ ಕ್ಲೈಮ್ ಎಲ್ಲ ಕ್ಲೋಸ್ ಮಾಡಿಸ್ಕೊಡ್ತೀನಿ ಲೋಕ ಅದಾಲತ್ತಲ್ಲಿ. ಅದಕ್ಕೂ ಸಾಕಷ್ಟು ಕರೆಸ್ಪಾಂಡೆನ್ಸ್ ಆಯ್ತು. ಇಲ್ಲಿ ಬಂದ್ರು, ಇಲ್ಲೆಲ್ಲ ಮಾತಾಡ್ಕೊಂಡು ಹೋದ್ರು, ಇಲ್ಲಿ ಜ ಅವರ ಯಾರು ಸೆಕ್ರೆಟರಿ ಇದ್ರು ಅವ್ರ ಹತ್ರ ಮಾತಾಡಿದ್ರು, ಇಲ್ಲಿ ಒಂದು ಮೀಟಿಂಗ್ ಇಡಿಸ್ದೆ, ಎಲ್ಲ ಆಯ್ತು, ಸಕ್ಸಸ್ ಆಯ್ತು. ಸಕ್ಸಸ್ ಆಗಿ ಆ ದುಡ್ಡನ್ನು ಇಡಿಸ್ದೆ, ಕಾಗದ ಬರೆದು ಅಷ್ಟು ದುಡ್ಡು ಇಯರ್ ಮಾರ್ಕ್ ಮಾಡಿಸಿ ಇಡಿಸಿ ರಾಣೆಬೆನ್ನೂರ್ನಲ್ಲಿ ಸೆಟ್ಲ್ ಮಾಡಿಸಿದ್ರು, ಹಾನ್ಗಲ್ಲಲ್ಲಿ ಸೆಟ್ಲ್ ಮಾಡಿಸಿದ್ರು. ಹಾವೇರಿಗೆ ಬಂತು. ಹಾವೇರಿಗೆ ಬಂದಾಗ ನೋಡೋಣ ಸೆಟ್ಲ್ ಮಾಡ್ಸೋಣ ಅಂತ ನೋಡಿದ್ರೆ ಎಲ್ಲರೂ ಬಂದಿದ್ದಾರೆ. ಲೋಕ ಅದಾಲತ್ತಲ್ಲಿ ನಾವು ಕೂತಿದ್ದೀವಿ, ಎಲ್ಲ ಅಲ್ಲಿ ಕಾಣ್ತಾರೆ, ಕೋರ್ಟ್ ಒಳಗ್ ಬರಲ್ಲ. ಇದೇನಪ್ಪಾ ಇದು ಯಾಕೆ ಹಿಂಗಾಯ್ತು ಅಂತ ಹತ್ತೂವರೆಯಿಂದ ಐದೂವರೆ ತನಕ ಕೂತ್ವಿ, ಒಬ್ಬನೇ ಒಬ್ಬನು ಒಳಗ್ ಬರ್ಲಿಲ್ಲ. ಆಮೇಲೆ ನಾನು ಐದೂವರೆ ಆದ್ಮೇಲೆ ನಾವು ಕರೆದು ಮಾತಾಡ್ಬೋದಲ್ಲ, ವಕೀಲರನ್ನ ಕರೆದು ಕೇಳ್ದೆ, ಯಾಕೆ ವಕೀಲರು ಏನಾಯ್ತು ಅಂತ. ಏನ್ ಮಾಡೋದು ಸರ್, ಮೂರ್ ಗುಂಟೆ ಜಮೀನ್ ಹೋಗಿರೋದು, ಒಂದೂವರೆ ಗುಂಟೆ ಹೋಗಿರೋದು, ಒಂದ್ ಗುಂಟೆ ಹೋಗಿರೋದು, ಅದಕ್ಕೆ ಮೂರ್ ಮೂರ್ ಕ್ಲೈಮ್ ಇದೆ ಅಂತ.
Who is responsible? ಮೂರ್ ಮೂರ್ ಕ್ಲೈಮ ಒಂದೇ ಒಬ್ಬನ ಜಾಗಕ್ಕೆ ಮೂರ್ ಜನ lawyer ಹಾಕಿದ್ದಾರೆ. ಒಬ್ರು ಹಾವೇರಿನವರು, ಮತ್ತೊಬ್ರು ಗದಗ್ದವ್ರು, ಇನ್ನೊಬ್ರು ಇನ್ನೆಲ್ಲಿಂದನೋ ಬಂದು ಹಾಕಿದ್ದಾರೆ. ಅವ್ನು ಯಾರಿಗೆ ಕೊಡ್ಬೇಕು ಅನ್ನೋದು ಗಲಾಟೆ. ಎಂ ಇ ಸಿಲ್ ನೋಡಿದ್ದೆ ಎರಡು ಕ್ಲೈಮು, ಎಲ್ ಎ ಸಿ ಮೂರ್ ಕ್ಲೈಮ್ ನೋಡಿದ್ದು ಅಲ್ಲೇ ಮೊದಲು ನೋಡಿ ನಾನು. ಆಮೇಲೆ ಅವ್ರನ್ನೆಲ್ಲ ಕರ್ಸಿ ಮಾಡಿದ್ರು. ಅಂದ್ರೆ ಒಬ್ಬ ಪ್ರಿನ್ಸಿಪಲ್ ಡಿಸ್ಟ್ರಿಕ್ಟ್ ಜಡ್ಜು ಒಂದು ಪ್ರಕರಣಕ್ಕೆ ಹೀಗೆ ಸರ್ಕಾರಿ ಅಧಿಕಾರಿಗಳನ್ನ ಕರೆದು ಹೀಗಿದೆ ನಿಮ್ ದುಡ್ಡನ್ನು ಕೊಡಿ ಇದ್ ಮಾಡಿ ಅಂತ ಹೇಳೋದನ್ನ ನಾವು ಪೋಸ್ಟ್ ಲಿಟಿಗೇಷನ್ ಮಾಡೋದಾದ್ರೆ why should it not be done at the earliest and then have a dispute resolution system? ತಾವು ಯೋಚನೆ ಮಾಡಿ, ಒಬ್ಬರನ್ನ ಅಲ್ಲಿಗೆ ಕಳಿಸ್ಬೇಕು ಅವತ್ತಿನ ದಿವಸ ಅಂದ್ರೆ ನಾವು ಟಿ ಎ ಡಿ ಎ ಒಂದು ಅಬ್ಜೆಕ್ಷನ್ ಹಾಕ್ಬೇಕು, government pleader, appeal, appeal papers, preparation, ಅದು ಐವತ್ತು ಟೇಬಲ್ ಓಡಾಡೋದು, ಪರ್ಮಿಟೆಡ್ ಅಂತ ವಾಪಸ್ ಬರೋಷ್ಟೊತ್ತಿಗೆ ಇಲ್ಲಿ ಸಾವಿರದ ಐನೂರ ಐವತ್ತಾರು ದಿವಸ ಡಿಲೇ. ಈ ಫೈಲ್ ಅಪೀಲ್ ಅಂತ ಹೇಳೋದಕ್ಕೆ ಸಾವಿರದ ಐನೂರ ಐವತ್ತಾರು ದಿವಸ delay. How far we justified that too in the age like this? In fact, Honorable Supreme Court said, which has been followed consistently by Bombay High Court and other places, consistently, that the government being the, with all facilities, they cannot be allowed to say that uh, there is a procedural delay, this, that and all, and dismissed it. Very huge claims, very huge claims, only on the ground of delay. So day has come where the government should have this channel. So model litigation system ಇಟ್ಕೊಂಡ್ರೆ ಸಣ್ಣ ಪುಟ್ಟದೊಂದು ಮೂವತ್ತು ಸಾವಿರನೋ ಐವತ್ತು ಸಾವಿರನೋ ಒಂದ್ ಲಕ್ಷನೋ ಎರಡು ಲಕ್ಷನೋ ಹತ್ತು ಲಕ್ಷನೋ ಇದ್ದಂಥದನ್ನ ಆಯಾ ಕನ್ಸರ್ನ್ ಅಧಿಕಾರಿಗಳಿಗೆ ನೀವು ಜವಾಬ್ದಾರಿ ಕೊಟ್ಟು this will come under the model litigation rules, therefore I am permitted to take action. ತಾವೇ ನೋಡಿದಿರಿ, ತಾವು ಆಸ್ ಎ ಕನ್ಸಿಲಿಯೇಟರ್ ಕೂತ್ ಮಾಡಿದಿರಿ. ನಾವೆಲ್ಲ ತೀರ್ಮಾನ ಮಾಡಿದ್ರೆ ಅವ್ನು ಏನ್ ಹೇಳ್ತಾನೆ ಅಂದ್ರೆ, ಆಯ್ತು ಸ್ವಾಮಿ ಅಲ್ಲಿ ಹೋಗಿ ನನ್ಗೆ ಅಥಾರಿಟಿ ಇಲ್ಲ, ಅವರಿಂದ ಮಾಡಿಸ್ಕೊಂಬಂದ್ ಮಾಡ್ತಾನೆ, ವಾಪಸ್ ಬರೋದೇ ಇಲ್ಲ, never comes. So his lordship Justice Oka then said, no, no, will keep the divisional managers present first and authorise this, then will work it out ಅಂತ. ಪ್ರೀ ಲಿಟಿಗೇಷನ್, ಪ್ರೀ ಲೋಕ ಅದಾಲತ್ತು ಎಲ್ಲ ಅವಾಗ ಮಾಡಿದ್ರು. How many cases of government got settled in any mediation center? Then why have you established the mediation? Such a huge establishment we have made. It is across the uh, state and we have established by spending one crore of rupees the mediation centers there. Fitness lounge, mediation centers ಎಲ್ಲ ಮಾಡಿದ್ವಿ. ಒಂದೊಂದು ಕೋಟಿ ಒಂದೊಂದು ಜಿಲ್ಲೆ ಕೊಟ್ಟು. ರಿಸಲ್ಟ್ ಕೇಳಿ ಗೌರ್ಮೆಂಟ್ ಲಿಟಿಗೇಷನ್ ಎಷ್ಟು ಮುಕ್ತಾಯ ಆಗಿದೆ ಅಂತ. ಝೀರೋ, ಝೀರೋ. ಅದಕ್ಕೆ ತಾವು ಮಾಡಿ. I also I also after some time ನಮ್ ತವ್ರ ಮನೆನೇ ಅದು, ನಾವು ಅಲ್ಲೇ ಬರ್ತೀವಿ.
ಆಯ್ತಪ್ಪ. ಈಗ ನೋಡಿ, ವಕೀಲರಿಲ್ದಲ್ನೇ ನ್ಯಾಯಾಲಯನ, are all integral part of the system. ನರ್ಗುಂದವ್ರೆ, ಈ ಕಾನ್ಸೆಪ್ಟ್ ಎಲ್ಲ ನಮ್ಗೆ ಸ್ವಲ್ಪ ಹೊಸದಾಗಿರೋದ್ರಿಂದ ಇನಿಷಿಯಲ್ ರೆಸಿಸ್ಟೆನ್ಸ್ ಇರುತ್ತೆ. ಲೋಕ ಅದಾಲತ್ ಬಂದಾಗ್ಲೂ ಹೀಗೆ ರೆಸಿಸ್ಟೆನ್ಸ್ ಇತ್ತು. ಇವತ್ತು ಬೃಹತ್ ಲೋಕ ಅದಾಲತ್ ಅಂತ ಮಾಡ್ತಾ ಇದೀವಿ. ತಮ್ಮ ಮಾಹಿತಿಗಿರ್ಲಿ, not that you know I I want to pat my back. Hitherto in the High Court benches, the usual cases that was being settled in Lok Adalats were only M E C cases. And that is, that will take the major chunk of it. That means to say that indirectly you are trying to say the other cases are incapable of settlement in Lok Adalat. I took lead. I took the very same bar to confidence. I referred ten R S As to the Lok Adalat, ten R S As, and one got settled. So somebody has to bell the cat, you see. Refer ಮಾಡೋಣ, ಆಗುತ್ತೋ ಬಿಡುತ್ತೋ. ಹತ್ತು ಆರ್ ಎಸ್ ಎಗಳನ್ನ ಪಾರ್ಟಿಗಳನ್ನ ಒಪ್ಸಿ ಲೋಕ ಅದಾಲತ್ ಹೋಗಿ ಅಂತ ಹೇಳಿ ಬರೆಯುವಂತ ಒಂದು ರೆಫರಲ್ ಆರ್ಡರ್ ಬರೆದ್ವಲ್ಲ, that itself is a great, you see. ಆಯ್ತು, ಮೊದಲನೇ ದಿನಕ್ಕೆ ಯಾರು ಸೆಟ್ಲ್ ಆಗಲ್ಲ, ಸೆಕೆಂಡ್ ಅಪೀಲ್ ಬರೋ ಅಷ್ಟೊತ್ತಿಗೆ ಅದು ಕ್ಯಾನ್ಸರ್ ಆಗ್ಬಿಟ್ಟಿರುತ್ತೆ, ಯಾರು ತಾನೇ ಒಪ್ಕೊಳ್ಳಕ್ ತಯಾರಾಗಿರ್ತಾರೆ. ಹಾಗಾದ್ರೂ ಒಂದ್ ಸೆಟ್ಲ್ ಆಯ್ತು. ಸೊ ಪುಷ್ ಮಾಡ್ಬೇಕು, ಬಿಗಿನಿಂಗ್ ನಲ್ಲಿ ಸ್ವಲ್ಪ ಪುಷ್ ಮಾಡ್ಬೇಕು. ಆಗತ್ತೆ, ಆಗತ್ತೆ, it will take. Sir, one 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 thing, no good efforts will go waste. You can be rest assured. All good efforts has to see. If not, if not, no, no, if, if not under the karma theory, under the science it is.
We have started with the movement, that particular started with the movement for mediation.
ಆಗತ್ತೆ, ಆಗತ್ತೆ. ಇದೆಲ್ಲ ಇದೆಲ್ಲ ನಾವು ಆಸೆ ಬಿಟ್ಬಿಡ್ಬಾರ್ದು. ಆಕಾಂಕ್ಷೆಗಳನ್ನ ಇಟ್ಕೊಳ್ಬೇಕು, ಅಪೇಕ್ಷೆ ಇಟ್ಕೋಬೇಕು, ಹೋಪ್ ಇಟ್ಕೋಬೇಕು. ಹೋಪ್ ಎಗೇನೆಸ್ಟ್ ಹೋಪ್ ಆದ್ರೂ ಪರವಾಗಿಲ್ಲ, ಇಟ್ಕೋಬೇಕು. Let us see, ನೋಡೋಣ ಏನ್ ಏನ್ ಬೆಸ್ಟ್ ಮಾಡಬಹುದು ಅಂತ ನೋಡೋಣ. Yes please. Yes, last next case.